ನಮಸ್ತೆ ಫ್ರೆಂಡ್ಸ್, ಇವತ್ತು ನಾನು ಪಿಗ್ಮೆಂಟೇಷನ್ ಪ್ರಾಬ್ಲಮ್ಗೆ ಮನೆ ಮದ್ದನ್ನು ಹೇಳ್ತೇನೆ. ಅಂದರೆ ಒಂದು ಹಣ್ಣಿನ ಫೇಸ್ ಪ್ಯಾಕನ್ನು ತೋರಿಸ್ತೇನೆ. ಜೊತೆಗೆ ಯಾವ ಆಹಾರ ಸೇವಿಸಬೇಕು, ಅಂದರೆ ಯಾವ ಹಣ್ಣು ಸೇವಿಸಬೇಕು ಪಿಗ್ಮೆಂಟೇಷನ್ ಸಮಸ್ಯೆ ಇರುವವರು ಅಂತ ಹೇಳ್ಕೊಂಡು ಕೂಡ ಹೇಳ್ತೇನೆ. ಇವಾಗ ಬೇಸಿಗೆಗಾಲ ಸ್ಟಾರ್ಟ್ ಆಗಿದೆ. ಇವಾಗ ನಿಮಗೆ ಪಿಗ್ಮೆಂಟೇಷನ್ ಪ್ರಾಬ್ಲಮ್ ಉಂಟು ಅಂತ ಹೇಳ್ಕೊಂಡಾದರೆ ಆ ಸಮಸ್ಯೆ ಜಾಸ್ತಿ ಆಗ್ತದೆ. ಬೇಸಿಗೆಗಾಲದಲ್ಲಿ ಪಿಗ್ಮೆಂಟೇಷನ್ ತೊಂದರೆ ಜಾಸ್ತಿ, ಯಾಕಂತ ಹೇಳಿದರೆ ಬಿಸಿಲು ಜಾಸ್ತಿ ಇರ್ತಲ್ಲ, ಆದ ಕಾರಣಕ್ಕೆ ನೀವು ಎಷ್ಟು ಕ್ರೀಮ್ ಹಚ್ಚಿದರೂ ಕೂಡ ಅದು ಜಾಸ್ತಿ ಕಾಣಿಸ್ತದೆ ಮತ್ತು ಜಾಸ್ತಿ ಆಗ್ತದೆ. ಅಂಥವರು ಇವಾಗ ನಿಮಗೆ ಪಿಗ್ಮೆಂಟೇಷನ್ ಪ್ರಾಬ್ಲಮ್ ಇರುವವರು ಎಂತ ಮಾಡಿ ಅಂತ ಹೇಳಿದರೆ, ಆದಷ್ಟು ನೀವು ಬಿಸಿಲಿಗೆ ಹೋಗುವುದನ್ನು ಕಡಿಮೆ ಮಾಡಿ. ಬಿಸಿಲಿಗೆ ಹೋಗಲೇಬೇಕು ಅಂತ ಹೇಳ್ಕೊಂಡಾದರೆ ಉಂಟಲ್ಲ, ಯಾವುದಾದ್ರೂ ಸನ್ಸ್ಕ್ರೀನ್ ಹಚ್ಚಿ, ಇಲ್ಲ ಅಂತ ಹೇಳಿದರೆ ಆ ಮುಖವನ್ನು ಯಾವುದಾದ್ರೂ ಬಟ್ಟೆಯಿಂದಾಗಲಿ ಅಥವಾ ಎಲ್ಲಾದರೂ ಹೊರಗಡೆ ಬಿಸಿಲಿಗೆ ಹೋಗುವಾಗ ಕೊಡೆ ಹಿಡ್ಕೊಂಡು ಹೋಗಿ, ಆವಾಗ ನಿಮಗೆ ಬಿಸಿಲು ಉಂಟಲ್ಲ ಡೈರೆಕ್ಟ್ ಮುಖಕ್ಕೆ ಬೀಳೋದು ಕಡಿಮೆ ಆಗ್ತದೆ. ಇದರಿಂದ ಕೂಡ ನಿಮಗೆ ತುಂಬ ಜಾಸ್ತಿ ಆಗ್ತದೆ ಅಂತ ಹೇಳ್ಕೊಂಡು ಹೇಳಿದೆ ಅಲ್ಲ, ಪಿಗ್ಮೆಂಟೇಷನ್ ಪ್ರಾಬ್ಲಮ್ ಬೇಸಿಗೆಗಾಲದಲ್ಲಿ ಅದು ಸ್ವಲ್ಪ ಕಡಿಮೆ ಆಗ್ತದೆ. ಇವಾಗ ಜಾಸ್ತಿ ತಡ ಮಾಡೋದಿಲ್ಲ ನಾನು. ಫಸ್ಟು ನಾನು ಇದಕ್ಕೆ ಫೇಸ್ ಪ್ಯಾಕ್ ಮಾಡೋದು ಹೇಗೆ ಅಂತ ಹೇಳ್ಕೊಂಡು ಹೇಳ್ತೇನೆ. ಅಂದರೆ ಇವಾಗ ನೀವು ಬೇಸಿಗೆಗಾಲದಲ್ಲಿ ಈ ಫೇಸ್ ಪ್ಯಾಕ್ ಯೂಸ್ ಮಾಡಲೇಬೇಕು. ಆವಾಗ ಎಂತ ಆಗ್ತದೆ ಅಂತ ಹೇಳಿದರೆ, ನೀವು ಇದನ್ನು ಡೈಲಿ ಅಂದರೆ ಎರಡು ದಿನಕ್ಕೆ ಒಮ್ಮೆ ಯೂಸ್ ಮಾಡ್ತಾ ಬಂದರೆ ಎಂತ ಆಗ್ತದೆ ಅಂತ ಹೇಳಿದರೆ, ನಿಮ್ಮದು ಪಿಗ್ಮೆಂಟೇಷನ್ ಪ್ರಾಬ್ಲಮ್ ಉಂಟಲ್ಲ ಕಡಿಮೆ ಆಗ್ತಾ ಬರ್ತದೆ. ಅಂದರೆ ನಿಮಗೆ ಗೊತ್ತು, ಕೆಲವೊಂದು ಕೆಮಿಕಲ್ ಇರುವ ಕ್ರೀಮನ್ನು ಹಚ್ಕೊಂಡ್ರೆ ತಕ್ಷಣಕ್ಕೆ ನಿಮಗೆ ಕಡಿಮೆ ಆಗ್ತದೆ, ಆದರೆ ಅದು ಶಾಶ್ವತವಾಗಿ ಹೋಗುವುದಿಲ್ಲ. ನಾವು ಈಗ ಮನೆ ಮದ್ದು ಎಲ್ಲ ಹೇಳ್ತೇವೆ ನೋಡಿ, ಅಂದರೆ ಆಯುರ್ವೇದಿಕ್ ಆಗಲಿ ಅಥವಾ ನಾವು ಮನೆಯಲ್ಲೇ ಇರುವ ವಸ್ತುವಿಂದ ಮುಖಕ್ಕೆ ಕಲೆ ಹೋಗ್ಲಿಕ್ಕೆಲ್ಲ ಮಾಡಿದ್ರುಂಟಲ್ಲ, ಸ್ವಲ್ಪ ಟೈಮ್ ತಗೊಳ್ತದೆ ಆಯಿತಾ. ನಿಮಗೆ ಆ ಕೆಮಿಕಲ್ ಇರುವ ಮೆಡಿಸನ್ ಹೇಗೆ ನಿಮಗೆ ಬೇಗನೆ ಗುಣ ಆಗ್ತದೆ ನೋಡಿ. ಅಂದರೆ ಇವಾಗ ಜ್ವರ ಎಕ್ಸಾಂಪಲ್ಗೆ ಹೇಳೋದು, ಜ್ವರ ಇದೆ ಅಂತ ಹೇಳ್ಕೊಂಡು ಟ್ಯಾಬ್ಲೆಟ್ ತಗೊಂಡು ಕೂಡ ಟಪ್ ಅಂತ ಜ್ವರ ಬಿಟ್ಟು ಹೋಗುತ್ತಲ್ಲ, ಆ ಥರ ಇದರಲ್ಲಿ ಆಗುದಿಲ್ಲ ಆಯಿತಾ. ನಾವು ಉಂಟಲ್ಲ ಇದನ್ನು ತಾಳ್ಮೆಯಿಂದ ಇರಬೇಕು. ಯಾಕಂತ ಹೇಳಿದರೆ ತುಂಬ ವರ್ಷದಿಂದ ಪಿಗ್ಮೆಂಟೇಷನ್ ಪ್ರಾಬ್ಲಮ್ ಬಂದಿರ್ತದಲ್ಲ, ಆದ ಕಾರಣಕ್ಕೆ ಈ ಮನೆ ಮದ್ದನ್ನು ನಾನು ಹೇಳ್ತಿರುವ ಫೇಸ್ ಪ್ಯಾಕನ್ನು ಎರಡು ದಿನಕ್ಕೆ ಒಮ್ಮೆ ಹಚ್ತಾ ಬನ್ನಿ. ಆಮೇಲೆ ನೋಡಿ ನಿಮ್ಮದು ಕಲರ್ ಉಂಟಲ್ಲ ಚೇಂಜ್ ಆಗ್ತಾ ಬರ್ತದೆ. ಅಂದರೆ ಅದು ಕಪ್ಪಿರೋದು ಕಲರ್ ಚೇಂಜ್ ಆಗ್ತಾ ಬರ್ತದೆ, ಆಮೇಲೆ ಶಾಶ್ವತವಾಗಿ ಹೋಗ್ತದೆ ಅಲ್ಲ. ಅದು ಫೇಸ್ ಪ್ಯಾಕ್ ಮಾಡಲಿಕ್ಕೆ ಎಂತೆಲ್ಲ ಬೇಕು ಅಂತ ಹೇಳ್ಕೊಂಡು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಎಂತ ಸಹ ಜಾಸ್ತಿ ದೊಡ್ಡ ದೊಡ್ಡ ಐಟಮ್ಗಳೆಲ್ಲ ತಗೊಬರ್ಬೇಕಂತ ಇಲ್ಲ, ಮನೆಯಲ್ಲಿರುವ ವಸ್ತುಗಳನ್ನೇ ಬಳಸ್ಕೊಂಡೇ ಮಾಡ್ಬೋದು. ಇವಾಗ ನಾನು ತೋರಿಸ್ತಾ ಹೋಗ್ತೇನೆ, ಅದನ್ನೆಲ್ಲ ಒಂದು ಸಲಕ್ಕೆ ತೆಗೆದಿಟ್ಕೊಳ್ಳಿ, ನೆನ್ಪಿಟ್ಕೊಳ್ಳಿ, ಇದು ವಾರಕ್ಕೆ ಎರಡು ಸಲ ಮಾಡಲೇಬೇಕು. ಆಮೇಲೆ ನಾನು ಹೇಳ್ತೇನೆ ಯಾವ ಹಣ್ಣು ತಿನ್ನಬೇಕು ಅಂತ ಹೇಳ್ಕೊಂಡು. ಫಸ್ಟು ಫೇಸ್ ಪ್ಯಾಕ್ ಮಾಡೋದು ಹೇಗೆ ಅಂತ ಹೇಳ್ಕೊಂಡು ನೋಡ್ಕೊಂಬರುವ. ನೋಡಿ, ಈ ಫೇಸ್ ಪ್ಯಾಕ್ ಮಾಡಲಿಕ್ಕೆ ಅಂದರೆ ಹಣ್ಣಿನ ಫೇಸ್ ಪ್ಯಾಕ್ ಮಾಡಲಿಕ್ಕೆ ನಿಮಗೆ ಫಸ್ಟು ಬೇಕಾಗಿದ್ದು ಹಣ್ಣು ಯಾವುದು ಅಂತ ಹೇಳಿದರೆ ನೋಡಿ, ಪಪ್ಪಾಯ. ನೆನ್ಪಿಟ್ಕೊಳ್ಳಿ, ನೀವು ಪಪ್ಪಾಯ ತುಂಬ ಹಣ್ಣಾಗಿರೋದು ತಗೋಬೇಕು. ಮತ್ತು ಅದರಲ್ಲಿ ನೀವು ಕೆಲವರಿಗೆ ಗೊತ್ತಿರ್ತದೆ, ಕಟ್ ಮಾಡಿದರೆ ಸೊನೆ ಸೊನೆ ಬರ್ತದೆ ನೋಡಿ, ಅಂತಹ ಪಪ್ಪಾಯ ಹಣ್ಣು ತಗೊಳ್ಬೇಡಿ. ಅಂದರೆ ಅಂಟಂಟು ಬರ್ತದೆ ನೋಡಿ, ಮೇಣ ಮೇಣ ಥರ, ಆ ಥರದ್ದು ಪಪ್ಪಾಯ ಯೂಸ್ ಮಾಡಬೇಡಿ. ನಿಮ್ಮ ಸ್ಕಿನ್ ಆಮೇಲೆ ಸುಟ್ಟು ಹೋಗ್ತದೆ. ಆದ ಕಾರಣಕ್ಕೆ ಹೇಳೋದು, ತುಂಬ ಹಣ್ಣಾಗಿರುವ ಪಪ್ಪಾಯ ತಗೊಳ್ಳಿ. ಮತ್ತು ತುಂಬ ಬೀಜ ಇರ್ತದೆ ನೋಡಿ, ಆ ಹಣ್ಣು ಒಳ್ಳೆಯದು ಪಪ್ಪಾಯ. ಯಾಕಂತ ಹೇಳಿದರೆ ಕೆಲವೊಂದು ಫಾರಮ್ ಹಣ್ಣು ಸಿಗ್ತದೆ, ಅದರ ಒಳಗಡೆ ಬೀಜ ಇರುವುದಿಲ್ಲ ನೋಡಿ, ಟೊಳ್ಳು. ಅದು ಎಂತ ಸಹ ಎಂತಕ್ಕೂ ಪ್ರಯೋಜನ ಇಲ್ಲ, ಸುಮ್ಮನೆ ತಿನ್ನಲಿಕ್ಕೆ ಮಾತ್ರ ಅದು. ನಿಮಗೆ ಫೇಸ್ ಪ್ಯಾಕ್ ಮಾಡಲಿಕ್ಕೆ ಈ ಥರದ್ದು ಪಪ್ಪಾಯ ತಗೊಳ್ಳಿ, ನೆನ್ಪಿಟ್ಕೊಳ್ಳಿ.
ಇದಕ್ಕೆ ನಾನು ಆರೆಂಜ್ದು ಪೌಡ್ರ್ ಹಾಕ್ತಾ ಇದ್ದೇನೆ. ಆರೆಂಜ್ ಪೌಡ್ರ್ ನಾನು ಮನೆಯಲ್ಲೇ ಮಾಡಿದ್ದು ಪೌಡರು. ಅಂದರೆ ನೀವು ಆರೆಂಜ್ ಸಿಪ್ಪೆ ಉಂಟಲ್ಲ, ಬಿಸಿಲಿಗೆ ಚಂದ ಮಾಡಿ ಒಣಗಿಸಿ ಒಂದು ಒಣಗಿದ ನಂತರ ಈ ಥರ ಪೌಡ್ರ್ ಮಾಡಿಕೊಂಡ್ರೆ ನೋಡಿ ಈ ಥರ ಬರ್ತದೆ. ಇವಾಗ ಆರೆಂಜ್ ಹಣ್ಣಿದ್ದು ಸೀಸನ್ ಉಂಟು, ವಿಟಮಿನ್ ಸಿ ತುಂಬ, ಅಂದರೆ ನಿಮಗೆ ಮುಖದ ಕಲೆ ಎಲ್ಲ ಹೋಗಲಿಕ್ಕೆ ಆರೆಂಜ್ ಸಿಪ್ಪೆ ತುಂಬ ಹೆಲ್ಪ್ ಮಾಡ್ತದೆ. ಆದ ಕಾರಣಕ್ಕೆ ಇವಾಗನೇ ಆರೆಂಜ್ ಎಲ್ಲ ತಗೊಬಂದು ಸಿಪ್ಪೆ ಬಿಸಾಕುವ ಬದಲು ಅದನ್ನು ಬಿಸಿಲಿಗೆ ಒಣಗಿಸಿ ಈ ಥರ ಪೌಡ್ರ್ ಮಾಡಿ ಒಂದು ಯಾವುದಾದ್ರೂ ಬಾಕ್ಸಲ್ಲಿ ಹಾಕಿ ಇಟ್ಕೊಂಡ್ರೆ ಈ ಥರ ಮಾಡಲಿಕ್ಕೆ ಯೂಸ್ ಆಗ್ತದೆ. ಇವಾಗ ಮೂರನೇ ವಸ್ತು ಯಾವುದು ಬೇಕು ಅಂತ ಹೇಳಿದರೆ ನೋಡಿ, ಇವಾಗ ಇದಕ್ಕೆ ಎಂತ ಆಗ್ತದೆ ಅಂತ ಹೇಳಿದರೆ ನಾನು ಕಾಳು ಮೆಣಸು ಹಾಕ್ತಾ ಇದ್ದೇನೆ ಆಯಿತಾ. ಕಾಳು ಮೆಣಸು ಕೂಡ ಹಾಗೆ ನಿಮ್ಮ ಮುಖದಲ್ಲಿರುವ ಕಲೆ ಹೋಗಲಿಕ್ಕೆ ಇದು ತುಂಬ ಹೆಲ್ಪ್ ಮಾಡ್ತದೆ. ಬರೀ ಪಿಗ್ಮೆಂಟೇಷನ್ ಅಂತ ಹೇಳ್ಕೊಂಡಲ್ಲ, ನಿಮಗೆ ಮುಖದಲ್ಲಿ ಪಿಂಪಲ್ ಆಗ್ತಾಯಿದೆ, ತುಂಬ ಪಿಂಪಲ್ ಆಗ್ತಿದೆ ಅಂತ ಹೇಳುವವರು ಕೂಡ ಕಾಳು ಮೆಣಸಿನ ಕಾಳು ಮೆಣಸು ಉಂಟಲ್ಲ, ಅದನ್ನು ಚಂದ ಮಾಡಿ ತೇದಿ ಮುಖಕ್ಕೆ ಹಚ್ಕೊಂಡ್ರೆ ನಿಮ್ಮ ಪಿಂಪಲ್ ಕಡಿಮೆ ಆಗ್ತದೆ, ಮತ್ತು ಪಿಂಪಲ್ದು ಕಲೆ ಕೂಡ ಹೋಗ್ತದೆ ಆಯಿತಾ.
ಬರ್ತೀಯ ನಿಂಕ.
ನಮಗೆ ಇದು ಕಲೆ ಹೋಗಲಿಕ್ಕಲ್ಲ, ಆದ ಕಾರಣಕ್ಕೆ ನಾನು ಒಂದು ಐದು ಕಾಳು ಕಾಳು ಮೆಣಸನ್ನು ತಗೊಳ್ತಾ ಇದ್ದೇನೆ. ಇವಾಗ ಇಷ್ಟನ್ನು ರುಬ್ಬಿಕೊಂಡು ಬರಬೇಕು. ಆಮೇಲೆ ಇದಕ್ಕೆ ಕೆಲವೊಂದು ವಸ್ತು ಮಿಕ್ಸ್ ಮಾಡಲಿಕ್ಕೆ ಉಂಟು, ಅದು ಆಮೇಲೆ ತೋರಿಸ್ತೇನೆ. ಫಸ್ಟು ಇಷ್ಟಿಗೆ ಹೋಗಿ ಮಿಕ್ಸಿಗೆ ಹಾಕಿ ಇದನ್ನು ಪೇಸ್ಟ್ ಮಾಡ್ಕೊಂಡು ಬರುವ. ನೋಡಿ, ನಾನು ಮೂರನ್ನು ಕೂಡ ಈ ಥರ ಮಿಕ್ಸಿಗೆ ಹಾಕಿ ಪೇಸ್ಟ್ ಮಾಡ್ಕೊಂಡು ಬಂದಿದ್ದೇನೆ. ಇವಾಗ ಇದಕ್ಕೆ ಎಂತ ಮಿಕ್ಸ್ ಮಾಡಬೇಕು ಅಂತ ಹೇಳಿದರೆ ಶ್ರೀಗಂಧದ ಪೌಡರ್ ಆಯಿತಾ. ನಿಮಗೆ ಆನ್ಲೈನಲ್ಲಿ ಬೇಕಾದರೆ ಸಿಗ್ತದೆ ಶ್ರೀಗಂಧದ ಪೌಡರ್, ಅಂದರೆ ಚಂದನ ಪೌಡ್ರ್ ಅಂತ ಹೇಳ್ಕೊಂಡು ಆನ್ಲೈನಲ್ಲಿ ಸರ್ಚ್ ಮಾಡಿ ಸಿಗ್ತದೆ, ಅದನ್ನು ಯೂಸ್ ಮಾಡ್ಬೋದು. ನಾವು ಅಂದರೆ ಇಲ್ಲೇ ತಗೊಳ್ತೇವೆ, ಅಂದರೆ ಮಲ್ನಾಡ್ ಸ್ಟೋರಲ್ಲಿ ತಗೊಳ್ತಾ ಇದ್ದೇವೆ. ಅಂದರೆ ಶ್ರೀಗಂಧ ಪೌಡ್ರ್ ನಾನು ತುಂಬ ಟೈಮಿಂದ ತಗೊಳ್ತಾ ಇದ್ದೇನೆ. ಇದು ಒರಿಜಿನಲ್ ಶ್ರೀಗಂಧ ಪೌಡರ್ ನೋಡಿ. ನಿಮಗೆ ಬೇಕಾದರೆ ಮಲ್ನಾಡ್ ಸ್ಟೋರ್ ಎಲ್ಲಾದರೂ ಹತ್ತಿರ ಇದ್ದರೆ ಅಲ್ಲಿ ಒಮ್ಮೆ ಕೇಳಿ ನೋಡಿ, ಶ್ರೀಗಂಧದ ಪೌಡ್ರ್ ಇದ್ದರೆ ಕೊಡಿ ಅಂತ, ಅವರು ಕೊಡ್ತಾರೆ. ಇದನ್ನು ಎಷ್ಟು ಹಾಕೋಬೇಕು ಅಂತ ಹೇಳಿದರೆ ನೋಡಿ, ನಾನು ಶ್ರೀಗಂಧದ ಪೌಡ್ರನ್ನು ಅರ್ಧ ಸ್ಪೂನಷ್ಟು ಹಾಕಿದ್ದೇನೆ ನೋಡಿ. ಈ ಥರ ಕಾಣಿಸ್ತದೆ ನೋಡಿ ಶ್ರೀಗಂಧದ ಪೌಡರ್, ಮರದ ಹುಡಿ ಹೇಳ್ತಾರಲ್ಲ, ಮರದ ಪೌಡ್ರ್ ಆ ಥರನೇ ಇರ್ತದೆ ನೋಡಿ ಹೀಗೆ. ನೀವು ಅಂದರೆ ಆನ್ಲೈನಲ್ಲಿ ಚಂದನ ಪೌಡ್ರ್ ತಗೊಂಡ್ರೆ ನಿಮಗೆ ಈ ಥರ ಸಿಗುವುದಿಲ್ಲ, ಅದು ಬೇರೆ ಥರನೇ, ಅಂದರೆ ತುಂಬ ನುಣ್ಣಗೆ ಆಗಿರ್ತದೆ. ಇದು ಅಂದರೆ ನಮಗೆ ಡೈರೆಕ್ಟ್ ಅಂಗಡಿಯಿಂದ ನಾವು ಅಂದರೆ ಮರದ್ದು ಕಟ್ ಮಾಡ್ತಾರಲ್ಲ, ಅಂದರೆ ಶ್ರೀಗಂಧದ ಮರ, ಅಲ್ಲಿಂದ ಎಲ್ಲೋ ತಗೊಂಬರ್ತಾರೆ ಇರಬೇಕು ಅವರು, ಆದ ಕಾರಣಕ್ಕೆ ನಮಗೆ ಹೀಗೆ ಸಿಗ್ತದೆ. ಇವಾಗ ನಾನು ಇದಕ್ಕೆ ಶ್ರೀಗಂಧದ ಪೌಡ್ರನ್ನು ಮಿಕ್ಸ್ ಮಾಡ್ತಾ ಇದ್ದೇನೆ ನೋಡಿ. ಇವಾಗ ಉಂಟಲ್ಲ, ನಾನು ಆವಾಗನೇ ಹೇಳಿದೆ ನಿಮ್ಮದು ಮುಖ ಬೇಸಿಗೆಗಾಲದಲ್ಲಿ ಜಾಸ್ತಿ ಕಲೆ ಜಾಸ್ತಿ ಆಗ್ತದೆ ಅಂತ. ಅದು ಕಲೆ ಕಡಿಮೆ ಆಗಲಿಕ್ಕೆ ತೇವಾಂಶ ಬೇಕಲ್ವಾ, ಮತ್ತು ಬೇಗನೆ ಕಲೆ ಹೋಗಲಿಕ್ಕೆ ಎಂತ ಮಾಡಬೇಕು ಅಂತ ಹೇಳಿದ್ರೆ, ಅಂದರೆ ಬೇಸಿಗೆಗಾಲದಲ್ಲಿ ಬೇಗನೆ ಕಲೆ ಹೋಗಬೇಕು ಅಂತ ಹೇಳ್ಕೊಂಡಾದರೆ ಅದಕ್ಕೆ ವಿಟಮಿನ್ ಇ ಕ್ಯಾಪ್ಸೂಲ್ ಹಾಕಿ ಆಯಿತಾ. ವಿಟಮಿನ್ ಇ ಕ್ಯಾಪ್ಸೂಲ್ ಹಾಕಿದರೆ ಉಂಟಲ್ಲ, ನಿಮ್ಮದು ಪಿಗ್ಮೆಂಟೇಷನ್ ಕಲೆ ಉಂಟಲ್ಲ ಬೇಗ ಹೋಗ್ತದೆ. ಇದನ್ನು ಇಪ್ಪತ್ತೈದು ವರ್ಷ ದಾಟಿದವರು ಪ್ರತಿಯೊಬ್ಬರು ವಿಟಮಿನ್ ಇ ಕ್ಯಾಪ್ಸೂಲ್ ಮುಖಕ್ಕೆ ಹಚ್ಕೊಳ್ಬೇಕು. ಯಾಕಂತೇಳಿದರೆ ರಿಂಕಲ್ಸ್ ಕೂಡ ಬರುವುದಿಲ್ಲ. ಇಪ್ಪತ್ತೈದು ವರ್ಷದ ನಂತರ ರಿಂಕಲ್ಸ್ ಬರಲಿಕ್ಕೆ ಸ್ಟಾರ್ಟ್ ಆಗ್ತದಲ್ವಾ, ಇದನ್ನು ಯೂಸ್ ಮಾಡಿದರೆ, ಅಂದರೆ ಮುಖಕ್ಕೆ ಹಚ್ಚಿದರೆ ರಿಂಕಲ್ಸ್ ಬರೋದು ತುಂಬ ಕಡಿಮೆ ಆಗ್ತದೆ. ಮತ್ತು ನಿಮಗೆ ಏಜ್ ಕೂಡ, ನಿಮ್ಮ ಸ್ಕಿನ್ನ ಏಜ್ ಕೂಡ ಗೊತ್ತಾಗೋದಿಲ್ಲ. ಆದ ಕಾರಣಕ್ಕೆ ಇದನ್ನು ಇಪ್ಪತ್ತೈದು ವರ್ಷ ದಾಟಿದವರು ಪ್ರತಿಯೊಬ್ಬರು ಕೂಡ ಬಳಸಿ. ನಾನು ಎಷ್ಟು ಮಾಡಿ ತೊಗೊಂಡಿದ್ದೇನೆ ಅಂತ ಹೇಳಿದರೆ ಫೋರ್ ಹಂಡ್ರೆಡ್ ಎಮ್ ಜಿ ತೊಗೊಂಡಿದ್ದೇನೆ ಆಯಿತಾ. Vitamin E capsule four hundred M G ತೊಗೊಂಡಿದ್ದೇನೆ ನೋಡಿ, ಇಲ್ಲಿ ನೋಡ್ಬೋದು ಫೋರ್ ಹಂಡ್ರೆಡ್ ಎಮ್ ಜಿ ತೊಗೊಂಡಿದ್ದೇನೆ ನೋಡಿ ಇಲ್ಲಿ. ನೀವು ಬೇಕಾದರೆ ಸಿಕ್ಸ್ ಹಂಡ್ರೆಡ್ ಎಮ್ ಜಿ ಬೇಕಾದರೆ ತೊಗೋಬೋದು. ನಾನು ಆದರೆ ಫೋರ್ ಹಂಡ್ರೆಡ್ ಎಮ್ ಜಿ ತೊಗೊಂಡಿದ್ದೇನೆ. ನಿಮಗೆ ಯಾವುದು ಇಷ್ಟ ನೋಡಿ ಅದನ್ನ ತಗೊಳ್ಳಿ. ನೋಡಿ, ನಾನು ವಿಟಮಿನ್ ಇ ಕ್ಯಾಪ್ಸೂಲ್ ನೋಡಿ ಇಲ್ಲಿ ಒಂದು ತೊಗೊಂಡಿದ್ದೇನೆ. ಒಂದು ತೊಗೊಂಡ್ರೆ ಸಾಕಾಗ್ತದೆ, ಮತ್ತು ತುಂಬ ತೊಗೊಂಡು ವೇಸ್ಟ್ ಮಾಡಲಿಕ್ಕೆ ಹೋಗಬೇಡಿ. ಒಂದು ಸಲಕ್ಕೆ ಒಂದು ಟ್ಯಾಬ್ಲೆಟ್ ಅಂದರೆ ಒಂದು ಕ್ಯಾಪ್ಸೂಲ್ ಸಾಕಾಗ್ತದೆ. ಇವಾಗ ಇದನ್ನ ಎಂತ ಮಾಡಲಿಕ್ಕೆ ಅಂತ ಹೇಳಿದರೆ, ಇದರ ಒಳಗಡೆ ಒಂದು ವಿಟಮಿನ್ ಇ ಆಯಿಲ್ ಅಂತ ಇರ್ತದೆ ಆಯಿತಾ. ಈ ಆಯಿಲ್ ಇದೆ, ಆ ಆಯಿಲನ್ನು ನೀವು ಯೂಸ್ ಮಾಡಲಿಕ್ಕೆ ನೆನ್ಪಿಟ್ಕೊಳ್ಳಿ. ಮತ್ತು ಹೀಗೆ ಡೈರೆಕ್ಟ್ ಹೀಗೆ ಕ್ಯಾಪ್ಸೂಲ್ ಹಾಕಲಿಕ್ಕೆ ಹೋಗಬೇಡಿ. ಅಂದರೆ ನಮ್ಮದು ಹೊಸ ಹೊಸಬರು ನೋಡ್ತಾ ಇರ್ತಾರಲ್ಲ, ಅವರಿಗೋಸ್ಕರ ಹೇಳೋದು. ಇದ್ರುಗಡೆ ಇದ್ರ ಒಳಗಡೆ ಒಂದು ವಿಟಮಿನ್ ಇ ಆಯಿಲ್ ಇರ್ತದೆ, ಈ ಆಯಿಲ್ ಮಾತ್ರ ಇದ್ರ ಒಳಗಡೆ ಹಾಕಲಿಕ್ಕೆ. ನೋಡಿ, ಒಂದು ಸೂಜಿ ಹಿಡ್ಕೊಂಡು ಅದಕ್ಕೆ ಕುತ್ತಿದ್ರೆ ಆಯಿತು, ಅಂದರೆ ಹೋಲ್ ಮಾಡಿದರೆ ಆಯಿತು. ಅದರಲ್ಲಿ ಆಯಿಲನ್ನು ಹೀಗೆ ತೆಗಿಬೋದು ನೋಡಿ. ನೋಡಿ ಎಷ್ಟು ಆಯಿಲ್ ಉಂಟು ನೋಡಿ, ವಿಟಮಿನ್ ಇ ಆಯಿಲ್ ಇದರೊಳಗಡೆ. ಅಷ್ಟು ಫುಲ್ ತಗೊಳ್ಳಿ, ವೇಸ್ಟ್ ಮಾಡಲಿಕ್ಕೆ ಹೋಗಬೇಡಿ. ನೋಡಿ, ನಾನು ಫುಲ್ ಆಯಿಲ್ ತೆಗೆದೆ ನೋಡಿ ಇದರಿಂದ. ಇವಾಗ ಎಂತ ಮಾಡಬೇಕು ಅಂತ ಹೇಳಿದರೆ ನೋಡಿ, ಇಷ್ಟನ್ನು ಚಂದ ಮಾಡಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ದಪ್ಪನೇ ಪ್ಯಾಕ್ ಇರಲಿ, ಯಾಕಂತ ಹೇಳಿದರೆ ನಿಮಗೆ ಪಿಗ್ಮೆಂಟೇಷನ್ ತುಂಬ ವರ್ಷದಿಂದ ಇರ್ತದಲ್ವ, ನೀವು ಸ್ವಲ್ಪ ನೀರು ನೀರು ಮಾಡಿದರೆ ಅದು ಬೇಗನೆ ಒಣಗಿ ಹೋಗ್ತದೆ. ಆದ ಕಾರಣಕ್ಕೆ ಸ್ವಲ್ಪ ದಪ್ಪನೇ ಹೀಗೆ ನೋಡಿ, ಈ ಥರನೇ ದಪ್ಪ ದಪ್ಪನೇ ಪ್ಯಾಕ್ ಇರಲಿ. ನಮಗೆ ಈ ಥರ ಫೇಸ್ ಪ್ಯಾಕ್ ರೆಡಿಯಾಗಿದೆ. ಇದನ್ನು ಯೂಸ್ ಮಾಡಲಿಕ್ಕಿಂತ ಮುಂಚೆ ನೀವು ಎಂತ ಮಾಡಬೇಕು ಅಂತ ಹೇಳಿದರೆ, ಒಂದು ಒದ್ದೆ ಬಟ್ಟೆ ತಗೊಳ್ಳಿ ಆಯಿತಾ. ಅಂದರೆ ಇವಾಗ ನೀರಿಗೆ ತುಂಬ ತೊಂದರೆ ಉಂಟು, ನೀವು ಗೊತ್ತಿರ್ತದೆ ಬೆಂಗಳೂರಲ್ಲಂತೂ ನೀರಂತೂ ಸಿಗೋದೇ ಇಲ್ಲ ಆಯಿತಾ, ಚಿನ್ನದ ಬೆಲೆ ಆಗಿದೆ ನೀರಿಗೆ. ಆದ ಕಾರಣಕ್ಕೆ ತುಂಬ ನೀರೆಲ್ಲ ವೇಸ್ಟ್ ಮಾಡಲಿಕ್ಕೆ ಹೋಗಬೇಡಿ. ಈ ಥರ ಒಂದು ಬಟ್ಟೆ ಉಂಟಲ್ಲ, ಅಂದರೆ ಕಾಟನ್ ಬಟ್ಟೆ, ಅದನ್ನು ನೀರಿಗೆ ಅದ್ದಿ ಉಂಟಲ್ಲ ಅದರಲ್ಲಿ ಮುಖ ಒರೆಸ್ಕೊಳ್ಳಿಕ್ಕೆ ಆಗ್ತದೆ ನಿಮಗೆ. ಅಂದರೆ ಸೆಕೆ ಜಾಸ್ತಿ ಆಗ್ತದೆ ಅಂತ ಹೇಳಿದರೆ ಪದೇ ಪದೇ ಹೋಗಿ ಮುಖ ನೀರಲ್ಲಿ ತೊಳ್ಕೊಂಡು ಬರ್ತಾ ಇದ್ರೆ ಎಂತ ಆಗ್ತದೆ ಅಂತ ಹೇಳಿದ್ರೆ ನೀರು ಕಡಿಮೆ ಉಂಟಲ್ಲ, ಆದ ಕಾರಣಕ್ಕೆ ಈ ಥರದ್ದೊಂದು ಟವಲಲ್ಲಿ ಬಟ್ಟೆಯನ್ನು ಅದ್ದಿಟ್ಕೊಳ್ಳಿ, ಅಂದರೆ ನೀರಿನಲ್ಲಿ ಬಟ್ಟೆಯನ್ನು ಅದ್ದಿಟ್ಕೊಳ್ಳಿ. ಆಮೇಲೆ ಅದನ್ನು ಯೂಸ್ ಮಾಡೋದು. ನೋಡಿ, ನಾನು ಹೀಗೆ ಮುಖ ಎಲ್ಲ ಇದು ನೀವು ಕ್ರೀಮ್ ಎಲ್ಲ ಹಾಕಿರ್ತೀರಲ್ವ ಅದೆಲ್ಲ ಹೋಗಬೇಕು ಆಯಿತಾ. ಆದ ಕಾರಣಕ್ಕೆ ಚಂದ ಮಾಡಿ ಉಂಟಲ್ಲ ಮುಖ ಒರೆಸ್ಕೊಳ್ಳಿ ಬಟ್ಟೆಯಿಂದ. ಇದು ನಿಮಗೆ ಪಿಗ್ಮೆಂಟೇಷನ್ ಈ ಜಾಗದಲ್ಲಿ ಇರುವುದಲ್ವ, ಆ ಜಾಗದಲ್ಲಿ ಸ್ವಲ್ಪ ಜಾಸ್ತಿ ಒರೆಸಿ. ಅಂದರೆ ಆ ಜಾಗದಲ್ಲಿ ಕೊಳೆ ಎಲ್ಲ ಕೂತ್ಕೊಂಡ್ರೆ ಉಂಟಲ್ಲ ಇನ್ನು ನಿಮಗೆ ಜಾಸ್ತಿ ಆಗ್ತದೆ. ಅಂದರೆ ಚಿಕ್ಕ ಚಿಕ್ಕ ಕೂದಲಿರ್ತಲ್ಲ ಮುಖದಲ್ಲಿ, ಆ ಜಾಗದಲ್ಲಿ ಕೂದಲಿದ್ದು ಕೆಳಗೆ ಬುಡದಲ್ಲಿ ಉಂಟಲ್ಲ ಕೊಳೆ ಎಲ್ಲ ಕೂತ್ಕೊಳ್ತದೆ. ಅದು ಈಗ ಬೇಸಿಗೆಗಾಲದಲ್ಲಿ ಧೂಳೆಲ್ಲ ಜಾಸ್ತಿ ಅಲ್ವಾ, ಆದ ಕಾರಣಕ್ಕೆ ಆದಷ್ಟು ಈ ಪಿಗ್ಮೆಂಟೇಷನ್ ಇರುವ ಜಾಗದಲ್ಲಿ ಸರಿ ಹೀಗೆ ನೋಡಿ ಈ ಥರ ಮಾಡಿ ಚಂದ ಮಾಡಿ ತೊಳಿ ಒರೆಸಿ.
ನೋಡಿ, ಒರೆಸಿ ಎಲ್ಲ ಆಯಿತು. ಇವಾಗ ಈ ಫೇಸ್ ಪ್ಯಾಕನ್ನು ನಿಮಗೆ ಪಿಗ್ಮೆಂಟೇಷನ್ ಯಾವ ಜಾಗದಲ್ಲಿ ಉಂಟು ನೋಡಿ, ಆ ಜಾಗದಲ್ಲಿ ಜಾಸ್ತಿ ಹಾಕ್ಕೊಳ್ಬೇಕು ಆಯ್ತಂದರೆ ಈ ಜಾಗದಲ್ಲೆಲ್ಲ ಪಿಗ್ಮೆಂಟೇಷನ್ ಜಾಸ್ತಿ ಇರೋದು ನೋಡಿ, ಇಲ್ಲಿ ನೋಡಿ, ಇಲ್ಲಿ ಜಾಸ್ತಿ ಹಾಕೋಬೇಕು ನೋಡಿ. ಮತ್ತೆ ಬೇಕಾದರೆ ಫುಲ್ ಫೇಸ್ಗೆ ಬೇಕಾದರೆ ಹಾಕ್ಬೋದು, ಆದರೆ ನಿಮಗೆ ಜಾಸ್ತಿ ಯಾವ ಜಾಗದಲ್ಲಿ ಉಂಟು ಅಲ್ಲಿ ಸ್ವಲ್ಪ ದಪ್ಪ ಮಾಡಿ ಹಚ್ಕೊಳ್ಳಿ. ಫಸ್ಟು ಒಂದು ಸಲ ಹೀಗೆ ತೆಳ್ಳಗೆ ಹಚ್ಕೊಂಡ್ರು ಕ ಪರವಾಗಿಲ್ಲ. ನಾನು ಫುಲ್ ಫೇಸ್ಗೆ ಹಾಕ್ಕೊಳ್ತೇನೆ, ಯಾಕಂತ ಹೇಳಿದರೆ ಇದರಲ್ಲಿ ನಾವು ಹಾಕಿರುವ ಐಟಮ್ಸ್ ಎಲ್ಲ ತುಂಬ ಒಳ್ಳೆಯದು. ಆದ ಕಾರಣಕ್ಕೆ ಸ್ಕಿನ್ ಗ್ಲೋ ಕೂಡ ಬರ್ತದೆ, ಅಂದರೆ ಬೆಳ್ಳಗೆ ಕೂಡ ಆಗ್ತದೆ. ಆದ ಕಾರಣಕ್ಕೆ ನಾನು ಫುಲ್ ಫೇಸ್ಗೆ ಹಾಕ್ತಾ ಇದ್ದೇನೆ. ಪಿಗ್ಮೆಂಟೇಷನ್ ಇರುವ ಜಾಗದಲ್ಲಿ ಮಾತ್ರ ಅಲ್ಲ, ಫುಲ್ ಫೇಸ್ಗೆ ಹಾಕ್ಕೊಳ್ತಾ ಇದ್ದೇನೆ. ನೀವು ಕೂಡ ಫುಲ್ ಫೇಸ್ಗೆ ಹಾಕಬೇಕು, ಹಾಕ್ಕೊಳ್ಳಿ. ನೋಡಿ, ಈ ಥರ ಫಸ್ಟು ಒಂದು ಸಲ ತೆಳ್ಳಗೆ ಹಚ್ಕೊಳ್ಳಿ. ಆಮೇಲೆ ನಿಮಗೆ ಈ ಪಿಗ್ಮೆಂಟೇಷನ್ ಇದ್ದಿದ್ದ ಜಾಗದಲ್ಲಿ ಸ್ವಲ್ಪ ಹೀಗೆ ದಪ್ಪ ಮಾಡಿಕೊಂಡು ಹಚ್ಕೊಂಡು ನೋಡಿ, ಈ ಜಾಗದಲ್ಲಿ ದಪ್ಪ ಮಾಡಿ ಹಚ್ಕೊಂಡು ಹೀಗೆ ಹಚ್ಕೊಂಡುಂಟಲ್ಲ, ಇದು ಒಣಗುವ ತನಕ ಬಿಡಿ. ಒಣಗಿ ಆದ ನಂತರ ನಾನು ನಿಮಗೆ ಮುಖ ತೊಳೆದಾದ ನಂತರ ಪುನಃ ಮುಖ ತೋರಿಸ್ತೇನೆ. ಮತ್ತು ಯಾವ ಹಣ್ಣನ್ನು ಸೇವಿಸಬೇಕು ಅಂತ ಹೇಳ್ಕೊಂಡು ಹೇಳಿದೆ ನೋಡಿ, ಆ ಹಣ್ಣು ಯಾವುದು ಅಂತ ಹೇಳ್ಕೊಂಡು ಕೂಡ ಹೇಳ್ತೇನೆ. ಇವಾಗ ಇದು ಒಣಗುವ ತನಕ ಕಾಯುವ, ಆಮೇಲೆ ನಿಮಗೆ ಸಿಗ್ತೇನೆ ಪುನಃ. ನೋಡಿ, ಇದು ಒಣಗುತ್ತಾ ಬಂದಿದೆ ನೋಡಿ, ಇಲ್ಲೆಲ್ಲ ಫುಲ್ ಒಣಗಿದೆ. ಅಂದರೆ ನಾನು ಇಲ್ಲಿ ಮೇಲ್ಗಡೆ ಇಲ್ಲಿ ಸ್ವಲ್ಪ ದಪ್ಪ ಹಚ್ಚಿದೆ ನೋಡಿ, ಅದು ಸ್ವಲ್ಪ ಒಣಗಿದೆ, ಆದರೂ ಕೂಡ ಇನ್ನೂ ಸ್ವಲ್ಪ ಹೊತ್ತು ಒಣಗಬೇಕು. ಅದು ಯಾಕೆ ಅಂತ ಹೇಳಿದರೆ, ಅಂದರೆ ನನಗೆ ಸ್ವಲ್ಪ ಬೆವರು ಜಾಸ್ತಿ ಬರೋದು, ಅಂದರೆ ಬೇಸಿಗೆಗಾಲ ಅಲ್ಲ, ಮತ್ತು ಈಗ ಕೆಲಸ ಮಾಡಿ ನಾನು ಬಂದೆ, ಅಂದರೆ ಒಣಗುವ ತನಕ ಸುಮ್ಮನೆ ಕೂತ್ಕೊಳ್ಳೋದು ಯಾಕೆ ಅಂತ ಹೇಳ್ಕೊಂಡು ಸ್ವಲ್ಪ ಕೆಲಸ ಎಲ್ಲ ಮಾಡಿ ಬಂದೆ. ಆವಾಗ ಎಂತ ಆಗ್ತದೆ ಅಂತ ಹೇಳಿದ್ರೆ ಬೆವರು ಬಂತಲ್ವಾ, ಆದ ಕಾರಣಕ್ಕೆ ಸ್ವಲ್ಪ ಒಣಗಲಿಲ್ಲ. ಮತ್ತು ಇಲ್ಲಿ ನೋಡಿ, ಇಲ್ಲಿ ಕರೆಕ್ಟಾಗಿ ಒಣಗಿದೆ, ಇಲ್ಲಿ ಸ್ವಲ್ಪ ಒಣಗಲಿಲ್ಲ ನೋಡಿ. ನಾನು ಇದನ್ನು ತೆಗಿತೇನೆ, ನಿಮ್ಮ ಎದುರುಗಡೆನೇ ತೆಗೆದು ತೋರಿಸ್ತೇನೆ. ಆವಾಗ ನಾನು ಹೇಗೆ ಯೂಸ್ ಮಾಡಿದೆ ನೋಡಿ ಟವಲ್, ಅದೇ ಥರ ಟವಲ್ ಯೂಸ್ ಮಾಡ್ತೇನೆ. ಜಾಸ್ತಿ ನೀರು ಯೂಸ್ ಮಾಡಲಿಕ್ಕೆ ಹೋಗೋದಿಲ್ಲ, ನೀರಿನ ಸಮಸ್ಯೆ ಬಗ್ಗೆ ಗೊತ್ತುಂಟು ನಮಗೆ, ಆದ ಕಾರಣಕ್ಕೆ. ನೋಡಿ, ಒದ್ದೆ ಟವಲ್ ಆದರೆ ಮಾತ್ರ ಹೋಗುತ್ತೆ, ಮತ್ತು ಒಣಗಿದ್ದು ಟವಲಲ್ಲಿ ಈ ಥರ ತೆಗಿಲಿಕ್ಕೆ ಆಗೋದಿಲ್ಲ, ನೆನ್ಪಿಟ್ಕೊಳ್ಳಿ. ಒದ್ದೆ ಟವಲನ್ನು ಯೂಸ್ ಮಾಡಿ. ಕಳ್ಳ ಕಳ್ಳ ಅವನು ಇವತ್ತು ಅವನಿಗೆ ಹಾಕಲಿಲ್ಲಲ್ಲ, ಅದಕ್ಕೆ ಯಾಕೆ ಹಾಕಲಿಲ್ಲ ಅಂತ ನೋಡ್ತಾನೆ. ಕಳ್ಳ ಕಳ್ಳಕ್ಕಿತು ಕುಳ್ಳವೆ.
ನಾವು ಹ್ಮ್.
ಬಾಬು.
ನೋಡಿ ಎಷ್ಟು ಕ್ಲೀನಾಗಿ ಹೋಯಿತು ನೋಡಿ. ನಾನು ನಿಮ್ಮ ಎದುರುಗಡೆನೇ ಇವಾಗ ಒರೆಸಿ ತೆಗ್ದಿದ್ದಲ್ವಾ. ಇದೆಲ್ಲ ಎಂತ ಆಗ್ತದೆ ಅಂತ ಹೇಳಿದರೆ, ನೀರಿಗೆ ಹಾಕಿಟ್ರೆ ಉಂಟಲ್ಲ, ಒಂದು ಮಗ್ಗಲ್ಲಿ ನೀರಿಗೆ ಹಾಕಿಟ್ರೆ ಅದೆಲ್ಲ ಕ್ಲೀನಾಗಿ ಹೋಗ್ತದೆ. ಆಮೇಲೆ ಒಂದು ಸಲ ಹೀಗೆ ಮಾಡಿದರೆ ಸಾಕಾಗ್ತದೆ. ಒಣಗುವ ತನಕ ಹಾಗೆ ಬಿಡಬೇಡಿ. ಇವಾಗ ಹಸಿ ಇರುವಾಗನೇ ಒಂದು ಸ್ವಲ್ಪ ನೀರಿಗೆ ಹಾಕಿಡಿ, ಆವಾಗ ವಾಶ್ ಮಾಡಿ ಒಣಗಿ ಒಣಗಿಸಿ ಬಂದರೆ ಆಯಿತು. ಆಮೇಲೆ ಮಾರನೇ ದಿವಸ ಅಂದರೆ ಎರಡು ದಿನ ಬಿಟ್ಟು ನಾನು ವಾಪಸ್ ಯೂಸ್ ಮಾಡಲಿಕ್ಕೆ ಹೇಳಿದೆಲ್ಲ, ಆವಾಗ ಇದು ಯೂಸ್ ಮಾಡಲಿಕ್ಕೆ ಆಗ್ತದೆ. ಇವಾಗ ಪಿಗ್ಮೆಂಟೇಷನ್ ಪ್ರಾಬ್ಲಮ್ ಇರುವವರು ಯಾವ ಹಣ್ಣನ್ನು ತಿನ್ನಬೇಕು ಅಂತ ಹೇಳ್ಕೊಂಡು ಹೇಳ್ತೇನೆ. ಈ ಹಣ್ಣನ್ನು ನೀವು ಬೇಸಿಗೆಗಾಲ ಅಂತ ಅಲ್ಲ, ನಿಮಗೆ ಯಾವಾಗೆಲ್ಲ ಈ ಹಣ್ಣು ಸಿಗ್ತದೆ ನೋಡಿ, ಆ ಟೈಮಲ್ಲೆಲ್ಲ ಹಣ್ಣು ತಿನ್ನಲೇಬೇಕು. ನಿಮಗೆ ಅಂದರೆ ಸ್ಕಿನ್ ಡ್ರೈ ಆಗುವ ಕಾರಣ, ಅಂದರೆ ನಿಮ್ಮ ಮುಖದ ಸ್ಕಿನ್ ಡ್ರೈ ಆಗುವ ಕಾರಣ ನಿಮಗೆ ಇದು ಪಿಗ್ಮೆಂಟೇಷನ್ ಆಗೋದು. ಆಯಿಲ್ ನೀವು ಎಲ್ಲಿ ಬೇಕಾದರೆ ನೋಡಿ, ಆಯಿಲಿ ಸ್ಕಿನ್ ಇರ್ತದೆ ನೋಡಿ, ತುಂಬ ಆಯಿಲಿ ಆಯಿಲಿ ಸ್ಕಿನ್ ಇದೆ ಅಂತ ಹೇಳ್ಕೊಂಡು ಅವರಿಗೆ ಯಾವ ಕಾರಣಕ್ಕೂ ಪಿಗ್ಮೆಂಟೇಷನ್ ಪ್ರಾಬ್ಲಮ್ ಆಗೋದಿಲ್ಲ. ಪಿಗ್ಮೆಂಟೇಷನ್ ಪ್ರಾಬ್ಲಮ್ ಬರುವುದೇ ಡ್ರೈ ಸ್ಕಿನ್ ಇರುವವರಿಗೆ, ಆಯಿತಾ. ನೀವು ಸ್ಕಿನ್ ಡ್ರೈ ಇರುವಾಗ ಇರುವವರಿಗೆ ಪಿಗ್ಮೆಂಟೇಷನ್ ಬಂದಿದೆ ಆಲ್ರೆಡಿ, ನೀವು ಇನ್ನೂ ಕೂಡ ಡವ್ ಸ್ಕಿನ್ ಡ್ರೈ ಮಾಡ್ತಾ ಇದ್ರೆ ಅಂತ ಅಂತ ಹೇಳಿದ್ರೆ ಪಿಗ್ಮೆಂಟೇಷನ್ ಜಾಸ್ತಿ ಆಗ್ತದೆ ಹೋಗ್ತದೆ, ಬಿಟ್ಟರೆ ಅದು ಕಡಿಮೆ ಆಗೋದಿಲ್ಲ, ಆಯಿತಾ. ಆದ ಕಾರಣಕ್ಕೆ ಕೆಲವೊಂದು ಹಣ್ಣುಗಳನ್ನು ಈಗ ಬೇಸಿಗೆಗಾಲದಲ್ಲಿ ಎಲ್ಲ ಸಿಗ್ತದೆ ನೋಡಿ, ವಾಟರ್ ಮೆಲನ್ ತಿನ್ಬೋದು, ಆ ಚಕ್ಕೋತ ಹಣ್ಣು ತಿನ್ಬೋದು. ಚಕ್ಕೋತ ಅಂತ ಹೇಳಿದರೆ ಇದು ನಮ್ಮ ಆ ಕಡೆ ಊರ ಕಡೆಯಲ್ಲಿ ಎಂತ ಹೇಳ್ತಾರೆ ಅಂತ ಹೇಳಿದರೆ ಸಕ್ಕರೆ ಕಂಚ ಅಂತ ಹೇಳ್ಕೊಂಡು ಹೇಳ್ತಾರೆ. ಅಂದರೆ ಮೂಸಂಬಿ ಥರ ದೊಡ್ಡದಿರ್ತದೆ ನೋಡಿ, ದೊಡ್ಡದು, ಒಳಗಡೆಯಿಂದ ಹಣ್ಣೆಲ್ಲ ಕೆಂಪು ಕೆಂಪು ಇರ್ತದೆ ನೋಡಿ, ಚಕ್ಕೋತ ಅಂತ ಇಲ್ಲಿ ಕರೀತಾರೆ. ನಮ್ಮ ಊರ ಕಡೆಯವರೆಲ್ಲ ಸಕ್ಕರೆ ಕಂಚ ಅಂತ ಹೇಳ್ಕೊಂಡು ಕರೀತಾರೆ, ಆಯಿತಾ. ಅದನ್ನು ತಿನ್ಬೋದು. ಅದನ್ನು ತಿಂದರೆ ಕೂಡ ನಿಮಗೆ ಅದು ವಿಟಮಿನ್ ಸಿ ಇರೋದ್ರಿಂದ ಕಲೆ ಎಲ್ಲ ಹೋಗಲಿಕ್ಕೆ ಅದು ಹೆಲ್ಪ್ ಆಗ್ತದೆ. ವಾಟರ್ ಮೆಲನ್ ತಿನ್ನಿ. ಮತ್ತು ಹಣ್ಣು, ಯಾವ ಹಣ್ಣಿನಲ್ಲಿ ನೀರಿನ ಅಂಶ ಜಾಸ್ತಿ ಇರ್ತದೆ ನೋಡಿ, ಇವಾಗ ಬೇಸಿಗೆಗಾಲದಲ್ಲಿ ಕರ್ಬೂಜ ಸಿಗ್ತದೆ. Main butter fruit, butter fruit ಅಂತ ಹೇಳಿದರೆ ಬೆಣ್ಣೆ ಹಣ್ಣು ಅಂತ ಹೇಳ್ತಾರಲ್ಲ, ಅದನ್ನು ತಿನ್ನಿ. ನೀವು ತುಂಬ ತಿನ್ನಬೇಕು ಅಂತ ಇಲ್ಲ, ನಾನು ಇವಾಗ ಹೇಳಿದೆ ನೋಡಿ ಹಣ್ಣುಗಳು, ಆ ಹಣ್ಣುಗಳನ್ನು ಒಂದು ದಿನಕ್ಕೆ ಒಂದೊಂದು ಹಣ್ಣು ತಿಂದರೆ ಸಾಕಾಗ್ತದೆ, ಒಂದೊಂದು ಬೌಲ್ ತಿಂದರೆ ಸಾಕಾಗ್ತದೆ. ತುಂಬ ತುಂಬ ತಿನ್ಬೇಕಂತ ಇಲ್ಲ, ಇಡೀ ಒಂದು ವಾಟರ್ ಮೆಲನ್ ಒಬ್ಬರೇ ತಿನ್ಬೇಕಂತ ಇಲ್ಲ, ಒಬ್ಬೊಬ್ಬರು ಒಂದೊಂದು ಬೌಲ್ ತಿಂದರೆ ಸಾಕಾಗ್ತದೆ. ಒಂದು ದಿನ ವಾಟರ್ ಮೆಲನ್ ತಿನ್ನಿ, ಇನ್ನೊಂದು ದಿವಸ ಚಕ್ಕೊತ್ತ ಹಣ್ಣು ತಿನ್ನಿ, ಇನ್ನೊಂದು ದಿವಸ ಕರ್ಬೂಜ ಹಣ್ಣು ತಿನ್ನಿ, ಅಥವಾ ಜ್ಯೂಸ್ ಮಾಡಿಕೊಂಡು ಕುಡಿಯಿರಿ. ಇಷ್ಟೇ ಇದು ಬಟರ್ ಫ್ರೂಟನ್ನು ಜ್ಯೂಸ್ ಮಾಡಿ ಕುಡಿಯಿರಿ, ಅಂದರೆ ಬೆಣ್ಣೆ ಹಣ್ಣನ್ನು. ಹಾಗೆ ಒಂದೊಂದು ದಿವಸಕ್ಕೆ ಒಂದೊಂದು ಮಾಡ್ತಾ ಹೋಗಿ, ಆವಾಗ ನೋಡಿ ನಿಮ್ಮ ಸ್ಕಿನ್ನಲ್ಲಿ ಉಂಟಲ್ಲ ಗ್ಲೋ ಕೂಡ ಬರ್ತದೆ, ಅಂದರೆ ಕಲರ್ ಕೂಡ ಚೇಂಜ್ ಆಗ್ತದೆ. ನೀವು ಕಲರ್ ಕಪ್ಪು ಇದ್ದರೆ ಬೆಳ್ಳಗೆ ಕೂಡ ಆಗ್ತೀರಾ, ಮತ್ತು ಪಿಗ್ಮೆಂಟೇಷನ್ ಕ್ರಮೇಣ ಕಡಿಮೆ ಆಗ್ತಾ ಹೋಗ್ತದೆ. ಇದು ಫೇಸ್ ಪ್ಯಾಕ್ ಕೂಡ ಹಚ್ಚಿ, ಫ್ರೂಟ್ಸ್ ಫೇಸ್ ಪ್ಯಾಕ್, ಮತ್ತು ಅದ್ರ ಜೊತೆಗೆ ಇದು ಹಣ್ಣುಗಳನ್ನು ಕೂಡ ತಿನ್ನಿ. ಈ ಹಣ್ಣುಗಳನ್ನು ತಿಂದು ಮತ್ತು ಈ ಪ್ಯಾಕ್ ಹಚ್ಚಿದ್ರೆ ಉಂಟಲ್ಲ ಹಂಡ್ರೆಡ್ ಪರ್ಸೆಂಟ್ ನಿಮ್ಮದು ಹೋಗ್ತದೆ, ಆಯಿತಾ. ಮತ್ತು ಮತ್ತು ಆದಷ್ಟು ನೀವು ಎಂತ ಮಾಡಬೇಕು ಅಂತ ಹೇಳಿದ್ರೆ, ಮುಖ ಉಂಟಲ್ಲ ಸ್ವಲ್ಪ ಆಯಿಲಿ ಅಂಶ ಇರುವ ಥರ ನೋಡ್ಕೊಳ್ಳಿ. ಯಾವತ್ತು ನೀವು ಮುಖ ಉಂಟಲ್ಲ ಡ್ರೈ ಆಗಿ ಇರ್ತದೆ ಅಂತ ಹೇಳಿದರೆ ನಿಮ್ಮದು ಪಿಗ್ಮೆಂಟೇಷನ್ ಪ್ರಾಬ್ಲಮ್ ಆಗ್ತದೆ ಅಂತ ಹೇಳಿದರೆ, ಅದಕ್ಕೆ ಆಯಿಲ್ ಇರುವಂಥದ್ದು ಮಾಯ್ಶ್ಚರೈಸಿಂಗ್ ಕ್ರೀಮ್ ಎಲ್ಲ ಸಿಗ್ತದೆ ನೋಡಿ, ಯಾವುದು ಬೇಕಾದರೂ ಮಾಯ್ಶ್ಚರೈಸಿಂಗ್ ಕ್ರೀಮ್ ಯೂಸ್ ಮಾಡ್ಬೋದು. ಅದೆಲ್ಲ ಸ್ವಲ್ಪ ಎಂತ ಆಗ್ತದೆ ಅಂತ ಹೇಳಿದರೆ ಸ್ವಲ್ಪ ಜಿಡ್ಡು ಜಿಡ್ಡು ಥರ ಇರ್ತದೆ. ಆದ ಕಾರಣಕ್ಕೆ ಮಾಯ್ಶ್ಚರೈಸಿಂಗ್ ಕ್ರೀಮ್ ಎಲ್ಲ ಯೂಸ್ ಮಾಡಿ. ಯಾವಾಗ ಎಂತ ಅಂತ ಹೇಳಿದರೆ ಕಡಿಮೆ ಆಗ್ತದೆ. ನೀವು ಅದೆಲ್ಲ ಮಾಡದಿದ್ದರೆ ಬೇಸಿಗೆಗಾಲದಲ್ಲಿ ನಿಮ್ಮ ಸ್ಕಿನ್ ನೋಡಲಿಕ್ಕೆ ಆಗೋದಿಲ್ಲ, ನಿಮ್ಮ ಮುಖ ನೋಡಲಿಕ್ಕೆ ಆಗೋದಿಲ್ಲ, ಆ ಥರ ಆಗಿ ಬರ್ತದೆ ಬಿಡ್ತದೆ. ಮತ್ತು ಪಿಗ್ಮೆಂಟೇಷನ್ ಪ್ರಾಬ್ಲಮ್ ಇರೋರೆಲ್ಲ ಉಂಟಲ್ಲ, ಜಾಸ್ತಿ ಮೇಕಪ್ ಎಲ್ಲ ಹಾಕ್ಕೊಳ್ಳಿಕ್ಕೆ ಹೋಗಬೇಡಿ. ಅದು ಮೇಕಪ್ ಕೆಲವೊಂದು ಪ್ರಾಡಕ್ಟ್ಗಳಿಂದ ನಿಮ್ಮ ಇದು ಸ್ಕಿನ್ ಹಾಳಾಗ್ತದೆ ಬಿಟ್ಟರೆ ಅದು ಸರಿಯಾಗೋದಿಲ್ಲ. ಆದಷ್ಟು ಮನೆಯಲ್ಲಿ ಸಿಗುವ ವಸ್ತುಗಳಿಂದಲೇ ನಿಮ್ಮ ಮುಖ ಚಂದ ಮಾಡ್ಕೊಳ್ಳಿಕ್ಕೆ ನೋಡಿ ಅಂತ ಹೇಳ್ಕೊಂಡು ಹೇಳ್ತಾ ಇದ್ದೇನೆ. ಮತ್ತು ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ನೋಡಿ ಅವರೆಲ್ಲ ಪ್ಲೀಸ್ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಮತ್ತು ಆದಷ್ಟು ಜನರಿಗೆ ಈ ವಿಡಿಯೋನನ್ನು ಶೇರ್ ಮಾಡಿ, ಮತ್ತು ಕಮೆಂಟ್ ಮಾಡಿ, ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನನಗೆ ಒಂದು ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ. ಮತ್ತು ನಾನು ಹೀಗೆಯೇ ಒಳ್ಳೆ ಒಳ್ಳೆಯ ವಿಡಿಯೋವನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಸಂಬಂಧಪಟ್ಟಿದ್ದು, ಕೂದಲಿಗೆ ಸಂಬಂಧಪಟ್ಟಿದ್ದು, ಮತ್ತು ಮಕ್ಕಳ ಸ್ಕಿನ್ ಕೇರ್ ಬಗ್ಗೆ, ಮತ್ತು ನನಗೆ ಗೊತ್ತಿರುವ ಪೂಜೆ ಪೂಜೆಗಳ ಬಗ್ಗೆ ಕೂಡ ನಾನು ಮಾಹಿತಿ ನೀಡ್ತೇನೆ. ನನಗೆ ಅಂದರೆ ತುಂಬ ಪೂಜೆಗಳ ಬಗ್ಗೆ ಮಾಹಿತಿ ಉಂಟು ಆಯಿತಾ, ಆದ ಕಾರಣಕ್ಕೆ ಅದರ ಬಗ್ಗೆ ಕೂಡ ನಾನು ಮಾಹಿತಿ ಕೊಡ್ತೇನೆ ಅಂತ ಹೇಳ್ಕೊಂಡು ಹೇಳ್ತಿದ್ದೇನೆ. ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದಿರಾ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ದೇವರು ಒಳ್ಳೇದು ಮಾಡಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊತಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.